ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಸ್ನೇಹಿತರೆ, ಇಂದಿನ ವಿಷಯ ಸ್ನೇಹ ಸಂಬಂಧ ಶಾಶ್ವತವಾಗಿ ಉಳಿಬೇಕಾದ್ರೆ ಏನೇನೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಳ್ಬೇಕು ಅನ್ನೋದನ್ನ ಕೇಳಿದಿರ. ಆ ಪ್ರಶ್ನೆಗೆ ಉತ್ತರ. ಸ್ನೇಹಿತರೆ, ಮೊದಲು ಯಾವುದೇ ರೀತಿ ಸ್ನೇಹ ಸಂಬಂಧಗಳು, ಅದು ಕೌಟುಂಬಿಕವಾಗಿರ್ಬೋದು, ಮನೆಯಲ್ಲಿ ನೆರೆಹೊರೆಯವರಾಗಿರಬಹುದು, ಬಂಧು ಬಳಗದವರಾಗಿರಬಹುದು, ಅಥವಾ ನಮ್ಮ ಹಿರಿಯರು ಪೂರ್ವಜರಾಗಿರಬಹುದು, ಸಮಾಜ ಆಗಿರಬಹುದು, ನಮ್ಮ ಸ್ನೇಹ ವಲಯ ಆಗಿರಬಹುದು, ವೃತ್ತಿ ವಲಯ ಆಗಿರಬಹುದು, ಪ್ರೊಫೆಷನಲ್ ಫ್ರೆಂಡ್ ಅಂತ ಕರೀತಾರೆ. ಸೊ ಆ ವ್ಯಕ್ತಿಗಳಾಗಿರಬಹುದು, ವ್ಯಾಪಾರ ವ್ಯವಹಾರಗಳಲ್ಲೂ ಕೂಡ ಸ್ನೇಹ ಸಂಬಂಧಗಳು ನಡೆಯುತ್ತೆ, ಬೆಳೆಯುತ್ತೆ, ಅದು ಉಳಿಯುತ್ತೆ. ಸಾಕಷ್ಟು ಬಾರಿ ನೋಡಿರ್ತೀವಿ. ಇದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಬಹಳ ಬಹಳ ಮುಖ್ಯವಾಗಿರೋದು ಮನುಷ್ಯನಿಗೆ. ನನಗೆ ತಿಳಿದಂತೂ ಇದೆಲ್ಲ ಉಳಿಬೇಕಂದ್ರೆ ಮೊದಲನೇ ಪಾಯಿಂಟ್, ಅದು ಬೇರೆ ರೀತಿ ಕೆಲಸ ಮಾಡೋದೇನು ಅಂತಂದರೆ ಫ್ರೀಡಮ್, ಸ್ವತಂತ್ರ. ಎಲ್ಲಿ ಸ್ವತಂತ್ರ ಇದೆಯೋ ಅಲ್ಲಿ ಹೆಚ್ಚಾಗಿ ಸ್ನೇಹ ಸಂಬಂಧಗಳು ಉಳಿತವೆ. ಎಲ್ಲಿ ಸ್ವತಂತ್ರ ಇರೋದಿಲ್ವೋ ಅಲ್ಲಿ ಸ್ವಲ್ಪ ಉಳುಕಿರುತ್ತೆ, ಹಳಸೋಗಿರುತ್ತೆ, ಅಲ್ಲಿ ಒಂದು ರೀತಿ ಸತ್ವ ಇರೋದಿಲ್ಲ. ಕೇವಲ ಒಂದು ಕೌಟುಂಬಿಕವಾಗಿ ಏನೇನು ಜವಾಬ್ದಾರಿಗಳು, ಕರ್ತವ್ಯಗಳು ನಡೀತಾ ಇರ್ತದೆ, ಇದು ಮಾತ್ರ ನಡೆಯುತ್ತೆ. ಸ್ನೇಹ ಸಂಬಂಧಗಳು ಶಾಶ್ವತವಾಗಿ ಉಳಿಬೇಕಾದ್ರೆ ಮೊದಲನೇದಾಗಿ ಬೇಕಾಗಿರೋದು ಸ್ವತಂತ್ರ. ಈ ಸ್ವತಂತ್ರದಲ್ಲಿ ಅದರಲ್ಲೂ ವಿಶೇಷವಾಗಿ ನನ್ನ ಅನುಭವ, ಸ್ವತಂತ್ರ, ಪ್ರೀತಿ ಮತ್ತು ಅಂತರ, ಫ್ರೀಡಮ್, ಲವ್, ಸ್ಪೇಸ್, ಇದು ನನ್ನ ಅಧ್ಯಯನ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಎರಡೂ ಮಾಡಿ ಬಂದಿರೋದ್ರಿಂದ ನನ್ನ ಅನುಭವ ಈ ಮೂರು ಬಹಳ ಬಹಳ ಮುಖ್ಯ, ವಂಡರ್ಫುಲ್ ರಿಸಲ್ಟ್ ಕೊಡುತ್ತೆ. ಆದ್ದರಿಂದ ಮೊದಲು ಸ್ನೇಹದಲ್ಲಿ ಫ್ಲೆಕ್ಸಿಬಿಲಿಟಿ ಅಂದರೆ ಸ್ವತಂತ್ರ ಇರಬೇಕು. ಸ್ವಲ್ಪ ನಾವು ಎಷ್ಟು ಬಿಟ್ಕೊಡೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಬಿಟ್ಕೊಡ್ಬೇಕು. ಹೆಚ್ಚಾಗಿ ಕಟ್ಟಾಕೋ ಪ್ರಯತ್ನ ಮಾಡಬಾರ್ದು. ಎಲ್ಲಿ ನಾವು ಕಟ್ಟಾಕೋದಕ್ಕೆ ಪ್ರಯತ್ನ ಮಾಡ್ತೀರಿ ಅಲ್ಲಿ ಒಂದು ಕಟ್ಟಾಕಿರ್ತಾರೆ, ಭಯ ಇರುತ್ತೆ. ಆ ಭಯದಲ್ಲಿ ಏನೇನೋ ಅನಾಹುತಗಳು ನಡೆದೋಗುತ್ತೆ. ಎಲ್ಲಿ ಸ್ವತಂತ್ರ ಇರುತ್ತೋ ಅಲ್ಲಿ ಯಾವುದೇ ಬಂಧನಗಳಿರೋದಿಲ್ಲ. ಅದು ಮುಕ್ತವಾಗಿ ಸಂಪೂರ್ಣವಾದ ನಿಸರ್ಗ ತತ್ವ ಅಂತ ಸ್ವತಂತ್ರನ ನಾನು ಕರಿತೀನಿ. ಆದ್ರಿಂದ ಯಾವುದೇ ಸ್ನೇಹ ಸಂಬಂಧಗಳಿಗೆ ನೀವು ಕಟ್ಟಾಕುವಂಥ ಪ್ರಯತ್ನ ಮಾಡಿದ್ರೆ ಅಲ್ಲಿ ಭಯ ಉತ್ಪತ್ತಿ ಆಗುತ್ತೆ, ಅಲ್ಲೊಂದು ರೀತಿ ದ್ವೇಷ ಬರುತ್ತೆ, ಅಲ್ಲೊಂದು ರೀತಿ ಇಗ್ನೋರೆನ್ಸ್ ಸ್ಟಾರ್ಟ್ ಆಗುತ್ತೆ, ಅಲ್ಲೊಂದು ರೀತಿ ಕೇರ್ಲೆಸ್ ಬಂದ್ಬಿಡುತ್ತೆ. ಆದ್ರಿಂದ ಕಟ್ಟಾಕುವಂಥ ಪ್ರಯತ್ನ ಮಾಡಬೇಡಿ, ಸಂಪೂರ್ಣವಾದ ಸ್ವತಂತ್ರವನ್ನ ನೀಡೋದಕ್ಕೆ ಬಯಸಿ. ಇದು ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಬಂದು, ನಿಜವಾಗ್ಲೂ ನಿಮ್ಮ ಸ್ನೇಹ ಸಂಬಂಧ ಕಡೆಯವರೆಗೂ, ಅಂದರೆ ಅಂತಿಮದ ಉಸಿರುವರೆಗೂ, ಜೀವಿತಾವಧಿವರೆಗೂ ಅದು ಅತ್ಯದ್ಭುತವಾಗಿರ್ಬೇಕಾದ್ರೆ ಮೊದಲನೇ ಮಾಡಬೇಕಾಗಿರೋ ಕೆಲಸ ಏನು ಅಂದರೆ, ನನಗೆ ಏನು ಇಷ್ಟ ಇದೆ, ನನಗೆ ಏನು ಇಷ್ಟ ಇಲ್ಲ ಅನ್ನೋದನ್ನು ಲೀಸ್ಟ್ ಮಾಡಿ ಇದು ಪ್ರತಿ ವರ್ಷ ಎಕ್ಸ್ಚೇಂಜ್ ಆಗಬೇಕು. 6 ತಿಂಗಳಿಗೊಮ್ಮೆ ಎಕ್ಸ್ಚೇಂಜ್ ಆದ್ರೂ ಬಹಳ ಅದ್ಭುತ. ಯಾಕೆಂದರೆ ಮನಸ್ಸು ಏನನ್ನ ಇವತ್ತು ಬಯಸುತ್ತೆ, ನಾಳೆ ಅದನ್ನು ಬಯಸೋದಿಲ್ಲ. ಇವತ್ತು ನನಗೆ ಕಾಫಿ ಕುಡಿಬೇಕು ಅನ್ಸುತ್ತೆ, ಇನ್ನೊಂದು 6 ತಿಂಗಳಾದ್ಮೇಲೆ ನಾನು ಕಾಫಿನೇ ಬೇಡ, ಅಲರ್ಜಿ ಆಗ್ಬಿಡುತ್ತೆ. ಟೀ ಕುಡಿಬೇಕು ಅನ್ಸುತ್ತೆ, ಅದಾದ್ಮೇಲೆ ಕಷಾಯ ಕುಡಿಬೇಕು ಅನ್ಸುತ್ತೆ, ನನಗೆ ಯಾರಿಗೋ ನಾನ್ ವೆಜ್ ತಿನ್ನಬೇಕು ಅನ್ಸುತ್ತೆ, ಮತ್ತೆ 6 ತಿಂಗಳಾದ್ಮೇಲೆ ಬೇಡ ಅನ್ಸುತ್ತೆ. ಆದ್ದರಿಂದ ಇದು 6 ತಿಂಗಳಿಗೆ ಚೇಂಜ್ ಆದರೆ ಬಹಳ ಉತ್ತಮ. ಅಥವಾ ಕಡೆ ಪಕ್ಷ ವರ್ಷದಲ್ಲಿ ಒಮ್ಮೆ ಆದರೂ ನನಗೆ ಏನು ಇಷ್ಟ ಇದೆ ಒಂದು 10 ಪಾಯಿಂಟು, ಇನ್ನೂ ಹೆಚ್ಚಾಗಿ ಬರಿಬೋದು, 20, 30 ಪಾಯಿಂಟ್. ನನಗೇನು ಇಷ್ಟ ಇಲ್ಲ ಒಂದು 10 ಪಾಯಿಂಟು. ಈ ರೀತಿ ಗಂಡ ಹೆಂಡತಿ ಇದ್ದರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಅಥವಾ ಸ್ನೇಹಿತರು ಯಾರಾದರೂ ಇದ್ದರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹ ಸಂಬಂಧ ಯಾರ ಜೊತೆ ಸರಾಗವಾಗಿರಬೇಕು, ಸುಲಲಿತವಾಗಿರಬೇಕು, ಯಾರು ನಿಮ್ಮನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಆರಾಧಿಸ್ತಾರೆ, ಇಂಥವ್ರಿಗೆಲ್ಲವೂ ಕೂಡ ಇದು ಬಹಳ ಬಹಳ ಮುಖ್ಯವಾದದ್ದು. ಏನಿಷ್ಟ ಇದೆ, ಏನಿಷ್ಟ ಇಲ್ಲ, ಇದೊಂದು ಸಣ್ಣ ಒಂದು ನೋಟ್ ನಿಮ್ಮ ಜೀವನವನ್ನು ಅತ್ಯದ್ಭುತವಾಗಿ ರೂಪಾಂತರಣಗೊಳಿಸುತ್ತೆ. ಇದು ನನ್ನ ಸ್ವಂತ ಅನುಭವ. ಆದ್ರಿಂದ ಈ ರೀತಿ ನೀವು ಮಾಡೋದ್ರಿಂದ ಅವ್ರಿಗೇನಾಗುತ್ತೆ, ಇದು ಇವರಿಗೆಲ್ಲ ಇಂತಿಂಥದ್ದು ಇಷ್ಟ ಇಲ್ಲ ಅಂಥೇಳಿ ಅವ್ರು ಮಾಡೋದಕ್ಕೆ ಹೋಗೋದಿಲ್ಲ. ಇಂತಿಂಥದ್ದೆಲ್ಲ ಇಷ್ಟ ಇರೋದ್ರಿಂದ ಅದನ್ನ ನಿಮಗೆ ಯಾವುದೋ ಒಂದು ರೂಪದಲ್ಲಿ, ಉಡುಗೊರೆ ರೂಪದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತಾರೆ. ಆದ್ರಿಂದ ಈ ಎರಡೂ ವಿಧಾನಗಳು ಅತ್ಯದ್ಭುತವಾಗಿ ನಿಮಗೆ ಬರುತ್ತೆ. ಆದ್ರಿಂದ ಕೆಲವೊಂದ್ಸಲ ಇಷ್ಟ ಇಲ್ಲದೆ ಹೋದ್ರೂ ಕೂಡ ಮಾಡಲೇಬೇಕಾಗಿರೋಂಥ ಪರಿಸ್ಥಿತಿ ಅದು ಹೇಗೆ ಹೊಂದ್ಕೊಳ್ಳುತ್ತೆ ಅಂದರೆ, ಈಗ ಹೆಂಡತಿಗೆ ಇಷ್ಟ ಇಲ್ಲ ಆದರೆ ಗಂಡನಿಗಿಷ್ಟ, ಗಂಡನಿಗಿಷ್ಟ ಇಲ್ಲ ಆದರೆ ಹೆಂಡತಿಗಿಷ್ಟ, ಈ ರೀತಿ ಸಂದರ್ಭಗಳು ಒದಗಿ ಬರ್ತವೆ. ಇದಕ್ಕೆ ಏನು ಮಾಡಬೇಕು? ಏನು ಮಾಡಬೇಕು ಅಂದರೆ, ಒಂದು ಸಲ ನೀನು ಬಗ್ಗಬೇಕು, ಒಂದು ಸಲ ನಾನು ಬಗ್ಗಬೇಕು. ಈಗ ನನಗಿಷ್ಟ ಇಲ್ಲ ಆದರೆ ನಿನಗಿಷ್ಟ, ನಿನಗೋಸ್ಕರ ನಾನು ಖಂಡಿತವಾಗಿ, ಉದಾಹರಣೆಗೆ ಎಲ್ಲೋ ಯಾವುದೋ ಒಂದು ಥಿಯೇಟ್ರಿಗೆ ಸಿನಿಮಾಗೆ ಹೋಗ್ತಾ ಇದ್ದಾರೆ, ಹೆಂಡತಿಗಿಷ್ಟ, ಗಂಡನ ಜೊತೆನೇ ಸಿನಿಮಾ ನೋಡಬೇಕು ಅನ್ನೋದು ಆಕೆ ಆಸೆ, ಗಂಡನಿಗಿಷ್ಟ ಇಲ್ಲ. ಇಷ್ಟ ಇಲ್ಲದಿದ್ರು ಕೂಡ ಆಕೆ ಆಸೆ ಪೂರೈಸೋದಕ್ಕೋಸ್ಕರ ನೀನು ಹೋಗ್ಲೇಬೇಕು. ಹೋಗ್ಬಿಟ್ಟು ಬೇಕಾದ್ರೆ ಥಿಯೇಟರ್ ನಿದ್ದೆ ಮಾಡ್ತು ಅಂದರೆ ಇಲ್ಲ, ಅಥವಾ ಹೆಂಡತಿಗೋಸ್ಕರ ಕಣ್ಣಿಗೆ ನೀರು ಹಾಕೊಂಡು ನೋಡು, ನೋಡ್ಬಿಟ್ಟು ವಾಪಸ್ ಬಂದ್ಬಿಡು. ಅದೇ ರೀತಿ ಈಗ ಹೆಂಡತಿ ಮಾಡಿದ್ಲು, ನೆಕ್ಸ್ಟು ಗಂಡನಿಗೆ ಇಷ್ಟ ಇಲ್ಲ, ಹೆಂಡತಿಗೆ ಇಷ್ಟ ಇಲ್ಲ, ಆದರೆ ಗಂಡನಿಗೆ ಇಷ್ಟ ಇದೆ. ಈಗ ಆಕೆನೂ ಕೂಡ ಇವನ ಹತ್ರ ಬರಬೇಕು. ಕೆಲವೊಂದ್ಸಲ ಜಗಳಗಳು ಏನಕ್ಕಾಗತ್ತು ಅಂತಂದ್ರೆ, ಈಗ ಗಂಡನಿಗೆ ಇಷ್ಟ ಎಲ್ಲ ಹೋಗ್ಬಿಟ್ಟಿದ್ದಾಳೆ, ಹೆಂಡತಿಗೆ ನೆಕ್ಸ್ಟ್ ಸರ್ದಿ ಅವಳದು, ಅವಳು ಸರ್ದಿ ಬಂದಾಗ ಅವಳು ಎಸ್ಕೇಪ್ ಆಗ್ಬಿಡ್ತಾಳೆ, ಅವಳು ಮಾಡೋದಿಲ್ಲ. ಅವಾಗ ಮತ್ತೆ ತಿರ್ಗಾ ಬಿರುಕುಗಳು ಉಂಟಾಗ್ತವೆ. ಆದ್ರಿಂದ ಆ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಇಂಥ ಸಂದರ್ಭಗಳು ಒದಗಿ ಬಂದರೆ ಖಂಡಿತವಾಗ್ಲೂ ನೀವೊಂದ್ಸಲ ಇಷ್ಟ ಇಲ್ಲದಿದ್ರು ಮಾಡಬೇಕಾಗುತ್ತೆ, ಆಕೆನೂ ನಿಮ್ಗೆ ಇಷ್ಟ ಇಲ್ಲದಿದ್ರು ಆಕೆಗೆ ಇಷ್ಟ ಇಲ್ಲದಿದ್ರು ಕೂಡ ಮಾಡಬೇಕಾಗುತ್ತೆ. ಇದು ಎರಡೂ ರೀತಿಯಲ್ಲಿ ಟೂ ವೇ.
ಅಂದರೆ ಒನ್ ವೇ ಅಲ್ಲ, ಇದು ಟೂ ವೇ. ಈ ಕಡೆನೂ ಸಮ್ಮತಿ ಇರಬೇಕು, ಆ ಕಡೆನೂ ಸಮ್ಮತಿ ಇರಬೇಕು. ಇದೆಲ್ಲವೂ ಇದ್ದಾಗ ಮಾತ್ರ ಜೀವನ ಅತ್ಯದ್ಭುತವಾಗಿ ಹೋಗ್ತಾ ಇರ್ತದೆ. ಒಬ್ಬೊಬ್ಬರು ಆ ರೀತಿ ಮಾಡೋದಿಲ್ಲ, ಅದು ವಿರುದ್ಧವಾಗಿ ಹೋಗ್ತಾ ಇರ್ತಾರೆ. ಅಲ್ಲಿ ಏನೋ ಒಂದು ಬಿರುಕು ಬಿಡುತ್ತೆ, ಸ್ನೇಹ ಸಂಬಂಧಗಳು ಬಿಟ್ಬಿಡ್ತಾರೆ. ಇಲ್ಲಿ ನನಗೆ ವಾರದಲ್ಲಿ 2 ಅಥವಾ 3 ದಿನ ಕೌನ್ಸ್ಲಿಂಗ್ಗೆ ವಿಶೇಷವಾಗಿ ಈ ಸ್ನೇಹ ಸಂಬಂಧಗಳಲ್ಲಿ ಬಿಟ್ಟೋದವರು ಪಾಪ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಅವ್ರು ಬಂದೇ ಬರ್ತಾರೆ. ವಾರದಲ್ಲಿ ಒಂದ್ ದಿವಸ 2 ದಿವಸ ನಾನು ಈ ವಿಷಯವಾಗಿ ಕೌನ್ಸ್ಲಿಂಗ್ ಮಾಡೋದಕ್ಕೆ ಪ್ರತಿ ಸಲನೂ ಬಂದಿರ್ತೀನಿ. ತುಂಬ ಕ್ಲೋಸ್ ಆಗಿದ್ರು, ಬಿಟ್ಟು ಹೋಗ್ಬಿಟ್ರು, ನನಗಿವಾಗ ಅವ್ರ ಹತ್ರ ಮಾತಾಡೋಕ್ಕಾಗ್ತಾ ಇಲ್ಲ, ಕ್ಷಮೆ ಕೇಳೋಕ್ಕಾಗ್ತಾ ಇಲ್ಲ, ಸೊ ದುಃಖನೂ ಕೂಡ ಕಳೀತಾ ಇಲ್ಲ, ನಾನು ಒಬ್ಬನೇ ಅಥವಾ ಒಬ್ಬಳೇ ಅಳ್ತಾ ಇದ್ದೀನಿ, ಇದಕ್ಕೆ ಏನು ಪರಿಹಾರ ಅಂತೇಳಿ ಕೌನ್ಸ್ಲಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಬರ್ತಾರೆ. ನಾನು ಹೇಳೋದು ನಿಮಗೆ, ಅವಶ್ಯಕತೆ ಇರೋಷ್ಟು ದಿವಸ ಜೊತೆಲಿದ್ರು, ಅವಶ್ಯಕತೆ ಮುಗಿದ ನಂತರ ಹೊರಟು ಬಿಟ್ರು. ಅದು ತಪ್ಪು ನಿಮ್ಮಿಂದ ಆಗಿರಬಹುದು, ಎದುರುಗಡೆಯಿಂದ ಆಗಿರಬಹುದು, ಇದು ಇಂಪಾರ್ಟೆಂಟ್ ಅಲ್ಲ. ಯಾವುದೇ ಮನುಷ್ಯನಿಗೆ ಒಬ್ಬ ಪರಿಚಯ ಆದರೆ ಅದು ಕುಟುಂಬದಲ್ಲಿ ಸ್ನೇಹ ಸಂಬಂಧಗಳು ಬೇರೆ, ಕುಟುಂಬದ ಅಂದರೆ ಹೊಸಲಿಂದ ಹೊರಗಡೆ ಸ್ನೇಹ ಸಂಬಂಧಗಳು ಬೇರೆ. ಹೊರಗಡೆ ಸ್ನೇಹ ಸಂಬಂಧಗಳು ಯಾವುದೂ ಶಾಶ್ವತವಲ್ಲ, ಚೆನ್ನಾಗಿ ತಿಳ್ಕೊಂಬಿಡಿ. ಸಾಯೋವರೆಗೂ ಜೊತೆಲಿರ್ತಾರೆ, ಅದು ಮಹಾತ್ಮರಿಗೆ ಮಾತ್ರ ಸಾಧ್ಯ. ನನಗೆ ಪರಿಚಯ ಆಗಿ 20 ವರ್ಷ ಆಯಿತು, 40 ವರ್ಷ ಆಯಿತು, 60 ವರ್ಷ ಆಯಿತು, 70 ವರ್ಷ ಆಯಿತು, ಸಾಯೋವರೆಗೂ ಜೊತೆಲಿರ್ತಾರಲ್ಲ, ಇವರೆಲ್ಲ ಮಹಾತ್ಮರು ಅಂತ ತಿಳ್ಕೊಳ್ಳಿ. ಇಂಥ ಮಹಾತ್ಮರು ಜೊತೆಲಿರೋದು ಬಹಳ ಬಹಳ ಅಪರೂಪ. ಅವ್ರು ಬಿಟ್ಟು ಹೋಗಿದ್ದಾರೆ ಅಂತಂದ್ರೆ ನಿಮಗೆ ಯಾವುದೋ ಇನ್ನೊಬ್ರು ಮಹಾತ್ಮರು ಸಿಗ್ತಾರೆ, ಆದ್ರಿಂದ ಅವ್ರು ಬಿಟ್ಟು ಹೋದ್ರು. ಅವ್ರು ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಇವ್ರು ಯಾರು ನಿಮ್ಮ ಜೀವನದಲ್ಲಿ ಮಹಾತ್ಮರು ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದ ಶಾಶ್ವತವಾಗಿ ಒಬ್ಬ ವ್ಯಕ್ತಿ ಪರಿಚಯ ಆಗ್ಬಿಟ್ಟಿದೆ, ಇವನ ಸ್ನೇಹ ಸಂಬಂಧ ನಮಗೆ ನಿರಂತರವಾಗಿ ಸಾವಿನವರೆಗೂ ಬರ್ತದೆ, ಇದು ಸುಳ್ಳು. ಖಂಡಿತವಾಗಲೂ ಆ ರೀತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಕೇವಲ ಬೆರಳೆಣಿಕೆಯಷ್ಟು ಸ್ನೇಹಿತರು ಮಾತ್ರ ಸಾಯೋವರೆಗೂ ನಿಮ್ಮ ಜೊತೆಲಿ ಬರ್ತಾರೆ ಹೊರತು ಖಂಡಿತವಾಗ್ಲೂ ಮಧ್ಯದಲ್ಲಿ ಬರೋದಿಲ್ಲ. ಯಾರೋ ಬಿಟ್ಟು ಹೋದ ಅಂದರೆ ಬಹಳ ಬಹಳ ಒಳ್ಳೇದಾಯ್ತು, ದೇವ್ರಿಗೆ ಹೋಗಿ ಪೂಜೆ ಮಾಡಿಸಿ, ತೆಂಗಿನಕಾಯಿ ಹೊಡೀರಿ, ದೃಷ್ಟಿ ತಕೊಳ್ಳಿ, ಹೋಗಿದ್ದೋಯ್ತು, ಬಹಳ ಸಂತೋಷ ಆಯಿತು ಅಂತೇಳಿ ಖುಷಿ ಪಡಿ, ನಿಮ್ಮ ಬೇರೆ ಫ್ರೆಂಡ್ ಸರ್ಕಲ್ ಒಂದಿಗೆ ಪಾರ್ಟಿ ಮಾಡಿ. ಆದರೆ ಅವರು ಹೋದ್ರು ಅಂತ ದುಃಖಿಸೋದಿದೆಯಲ್ಲ, ಇದು ಮಹಾ ಪಾಪಕೃತ್ಯ. ದಯವಿಟ್ಟು ಈ ರೀತಿ ಪಾಪಕೃತ್ಯಗಳನ್ನು ಮಾಡಬೇಡಿ. It's a very danger activities ಇದು. ಯಾರೋ ಹೋದ್ರು ಅಂತ ಅಳೋದು, ದುಃಖಿಸೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ನಿಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ. ಯಾವ್ದ್ಯಾವುದು ಎಷ್ಟೆಷ್ಟು ದಕ್ಕಬೇಕೋ ಅದು ಪ್ರಕೃತಿ, ಸೃಷ್ಟಿ, ಬ್ರಹ್ಮಾಂಡ, ಭಗವಂತ ನಿರ್ಧರಿಸ್ಬೇಕೇ ಹೊರತು ಮನುಷ್ಯ ನಿರ್ಧರಿಸುವಂಥದ್ದಲ್ಲ. ನಿಮಗೆ ಅಷ್ಟೊಂದು ಬಿಟ್ಟಿರೋಕ್ಕಾಗ್ತಾ ಇಲ್ಲ ಅಂದರೆ ಹೋಗಿ ಕ್ಷಮೆ ಕೇಳ್ಬಿಡಿ, ನೀವೇ ಹೋಗಿ ಮಾತಾಡಿಸ್ಬಿಡಿ. ಅವರನ್ನು ನೀವು ಮನ್ಸಾರೆ ಕ್ಷಮಿಸ್ಬಿಟ್ರೆ ಖಂಡಿತವಾಗ್ಲೂ ಮತ್ತೆ ತಿರ್ಗಾ ಸ್ನೇಹ ಸಂಬಂಧ ಬೆಳೆಯುತ್ತೆ. ಕೆಲವರು ಈ ರೀತಿ ಮಾಡೋದಕ್ಕೆ ರೆಡಿ ಇದ್ರೂ ಆ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಗ್ಲಿಲ್ಲ ಅಂದರೆ ಅವ್ರಿಗೆ ಎಳ್ಳು ನೀರು ಬಿಟ್ಬಿಡೋದು ಬಹಳ ವಾಸಿ. ಹೋಗಿ ಹೇಗೆ ಸತ್ರೆ ಪಿಂಡ ಇಡ್ತಾರೆ, ಆ ರೀತಿ ಸ್ನೇಹ ಸಂಬಂಧಕ್ಕೆ ಹೋಗಿ ಒಂದು ಪಿಂಡ ಇಟ್ಬಿಡಿ. ಇಟ್ಬಿಟ್ರೆ ಮುಗ್ದೋಯ್ತು. ಅಂದ್ರೆ ಸತ್ತ ಅಂತ ಲೆಕ್ಕ. ಸತ್ತ ಮೇಲೆ ಎಷ್ಟು ದಿವಸ ಅಳ್ತೀರಾ? ಒಂದ್ ದಿವಸ ಅಳ್ಬೋದು, ಒಂದು ವಾರ ಅಳ್ಬೋದು, ಇಲ್ಲ ಒಂದು ತಿಂಗಳು ಅಳ್ಬೋದು. ಆಮೇಲೆ ಅದೇ ರೀತಿ ಸ್ನೇಹ ಸಂಬಂಧ ಕೂಡ ಸತ್ತೋಯ್ತು ಅಂತೇಳಿ ಎಳ್ಳು ನೀರು ಹೋಗಿ ಬಿಟ್ಬಿಡೋದು ಬಹಳ ಬಹಳ ವಾಸಿ. ಈ ರೀತಿ ಮಾಡೋದ್ರಿಂದ ಅತ್ಯದ್ಭುತವಾದ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಕೂಡ ಸಿಗುತ್ತೆ. ನಿಮಗೆ ಆ ರೀತಿ ಆಗ್ತಿಲ್ಲ, ಬಹಳ ದುಃಖ ಆಗ್ತಿದೆ, ಈ ದುಃಖದಿಂದ ಹೊರಗೆ ಬರೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ ಅಂದರೆ ನೇರವಾಗಿ ಬಂದು Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನೀವು ಕೌನ್ಸಿಲಿಂಗನ್ನು, ಆಪ್ತ ಸಮಾಲೋಚನೆ ಅಥವಾ ಮುಕ್ತ ಸಮಾಲೋಚನೆಯನ್ನು ಮಾಡಿಸ್ಕೊಳ್ಳಿ. ಇದು ಅತ್ಯದ್ಭುತವಾದಂತಹ ಫಲಿತಾಂಶವನ್ನು ಕೊಡುತ್ತೆ. ಕೆಲವೊಂದು ದೈವಿಕ ಕ್ರಿಯೆಗಳಿದ್ದಾವೆ, ಆ ಕ್ರಿಯೆ ಶುದ್ಧೀಕರಣಗಳನ್ನು ಮಾಡಿದಾಗ ನಿಜವಾಗ್ಲೂ ನಿಮ್ಮ ಒಂದು ಮನಸ್ಸು ಬಹಳ ಬಹಳ ಹಗುರವಾಗುತ್ತೆ. ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ WhatsApp ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.